ಎಷ್ಟು ಹೋಲಿಕೆ ಆಗುತ್ತೆ ಅಂದ್ರೆ, ಅವ್ರು ನೋಡಿದ್ರೆ ಸಾಕು ಈ ಕವಿತೆಯನ್ನು ಕವಿತೆ ಕವಿತೆಯಲ್ಲಿ ಬರ್ತಕ್ಕಂಥ ವಾಕ್ಯಗಳು ಮತ್ತೆ ಆ ಸಾಲುಗಳೇನಿದೆ ಪ್ರಕಾಶ್ ಕಠಾಣಿ ಅವರಿಗೆ ತುಂಬಾ ಹೊಂದಿಕೊಂಡಂತೆ ಬರ್ಬಿಟ್ಟಿದ್ದಾರೆ ಅವರು. ಹೀಗಾಗಿ ಅವ್ರ ಬಗ್ಗೆ ಏನ್ ಮಾತಾಡ್ಬೇಕು ಅಂತ ನಮ್ಗೆ ಅರ್ಥನೇ ಆಗ್ತಿಲ್ಲ. ಆಮೇಲೆ ನಾನು ಇಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನ್ಯಾಯಾಧೀಶನಾಗಿ ಬಂದಾಗ ಪ್ರಕಾಶ್ ಕಠಾಣಿ ಅವರು ವಕೀಲರ ಸಂಘದ ಅಧ್ಯಕ್ಷರಾಗಿದ್ದರು. ಬಂದಾಗ ನನ್ನನ್ನು ಮಾತಾಡಿಸ್ಕೊಂಡು ಹೋದರು. ಆಮೇಲೆ ನಾನು ಎರಡು ವರ್ಷಗಳ ಕಾಲ ಅವರು ಒಂದೂವರೆ ಎರಡು ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ದರು. ಅವರು ಎಷ್ಟು ಸೌಮ್ಯ ಸ್ವಭಾವದವರೆಂದರೆ, ಅವರು ನ್ಯಾಯಾಲಯದಲ್ಲಿ ಅವರು ಪಾರ್ಟಿ ಸವಾಲ್ ಮಾಡ್ತಿರ್ಬೇಕಾದ್ರೆ, ಆರ್ಗ್ಯುಮೆಂಟ್ ಮಾಡಬೇಕಾದ್ರೆ ಒಂದು ದಿವಸನೂ ಒದರಾಡಿದವರಲ್ಲ, ಒಂದು ದಿವಸನೂ ಕೂಗಿದವರಲ್ಲ. ಸೌಮ್ಯವಾಗಿ ಗೌರವಪೂರ್ವಕವಾಗಿ ತಮ್ಮ ಸಬ್ಮಿಷನ್ ಅನ್ನ ಮಾಡ್ತಿದ್ರೆ ಮಾಡ್ತಿದ್ರು, ಈಗಲೂ ಕೂಡ ಮಾಡ್ತಾರೆ. ತಾವು ಅಧ್ಯಕ್ಷರಾಗಿದ್ದೀವಿ ಅಂತ ಹೇಳಿ ಯಾವುದೇ ಅಹಂ ಇಲ್ಲದೆ ನಮ್ಮ ನನ್ನ ಚೇಂಬರ್ಗೆ ಬರ್ಬೇಕಂದ್ರೂ ಕೂಡ ಮೊದಲು ಪರ್ಮಿಷನ್ ತಗೊಂಡು ಗೌರವಪೂರ್ವಕವಾಗಿ ಬಂದು ಗೌರವಪೂರ್ವಕವಾಗಿ ಮಾತಾಡಿಸ್ಕೊಂಡು, ಏನಾದರೂ ಕಾರ್ಯಕ್ರಮ ಇದ್ದರೆ ಗೌರವಪೂರ್ವಕವಾಗಿ ಕರೆದು ಅಷ್ಟು ತಮ್ಮ ಒಂದು ನಡೆನುಡಿಯಲ್ಲಿ ಅಷ್ಟು ಒಂದು ಉನ್ನತ ಒಂದು ಗೌರವ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಬಹಳ ಖುಷಿಯಾಗುತ್ತೆ ಅವ್ರಿಗೆ. ಈ ಒಂದು ಇವತ್ತಿನ ದಿವಸ ನಮ್ಮನ್ನ ಈ ಸಭಾ ಕರೆದಿದ್ದಾರೆ. ಅವ್ರಿಗೆ ಐವತ್ತನೇ ವರ್ಷ ಐವತ್ತನೇ ವರ್ಷ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಅವರ ಒಂದು ವಕೀಲ ವೃತ್ತಿಯಲ್ಲಿ ಇಪ್ಪತ್ತೈದು ವರ್ಷಗಳನ್ನ ಸವಿಸ್ಬಿಟ್ಟಿದ್ದಾರೆ ಅವರು. ಅವರು ಈ ಒಂದು ಕವಿತೆಯಲ್ಲಿ ಗೊತ್ತಾಗುತ್ತೆ, ಅವರು ಬಡತನದಲ್ಲಿ ಹುಟ್ಟಿ ಒಂದು ಆ ಒಂದು ಕಠಿಣ ಒಂದು ಪರಿಸ್ಥಿತಿಯಲ್ಲಿ ಬೆಳೆದು ಅವರು ಉನ್ನತ ಒಂದು ಈ ಒಂದು ವಕೀಲ ವೃತ್ತಿಯನ್ನು ಮುಗಿಸಿ ವಕೀಲ ವೃತ್ತಿಯನ್ನು ಮಾಡ್ಕೋತಾ ಸಮಾಜ ಸೇವೆಯನ್ನು ಮಾಡ್ತಿದ್ದಾರಲ್ಲ, ಅದು ತುಂಬಾ ದೊಡ್ಡ ವಿಷಯ. ಆಮೇಲೆ ಅದ್ರ ಜೊತೆ ಸಮಾಜ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಕಠಾಣಿ ಸಮಾಜ ಸೇವಾ ಫೌಂಡೇಶನ್ ಉದ್ಘಾಟನೆಯನ್ನು ಕೂಡ ಅವರು ಮಾ ಉದ್ಘಾಟನೆ ಒಂದು ಸಮಾರಂಭವನ್ನು ಕೂಡ ಇಟ್ಕೊಂಡಿದ್ದಾರೆ. ಅವರ ಒಂದು ಸಮಾಜ ಸೇವೆ ಏನಿದೆ ಅದು ಬರೀ ಹುನಗುಂದಿಗೆ ಮಾತ್ರ ಸೀಮಿತ ಆಗಲಿ ಆಗಿರದೆ ಸುತ್ತಮುತ್ತಲ ಹಳ್ಳಿಗಳಿಗೆ, ಸುತ್ತಮುತ್ತಲ ನಗರಗಳಿಗೆ, ನಮ್ಮ ರಾಜ್ಯಕ್ಕೆ ಅದೊಂದು ಮಾದರಿ ಆಗಲಿ, ಅವರ ಒಂದು ಸೇವೆ ಏನಿದೆ ನಮ್ಮ ಜನರೆಲ್ಲ ಕೊಂಡಾಡುವಂತೆ ಆಗಲಿ ಅಂತ ಹೇಳ್ತಾ.
ನಾನು ಕೂಡ ಈ ಊರಿಗೆ ಆಗಮಿಸಿದ ನಂತರ ನನಗಿಂತ ಮುಂಚೆ ಈ ಊರಿಗೆ ಪ್ರಾಕ್ಟೀಸ್ ಮಾಡಕ್ಕೆ ನಮ್ಮ ಮಾಧವ ದೇಶಪಾಂಡೆ ಅವರು, ಪ್ರಕಾಶ್ ಕಠಾಣಿ ಅವರು ಕೂಡಿ ಬಂದು ಪ್ರಾಕ್ಟೀಸ್ ಬಂದಿದ್ರು. ತದನಂತರ ನಾವು ಬಂದ್ವಿ, ಔಟಿಯವರು ಮೊದಲಿದ್ರು. ಆದ್ರೆ ವಿಶೇಷವಾಗಿ ನಮ್ಮ ಈ ನಾಲ್ಕು ಮಂದಿ ಗೆಳೆತನ ಏನಪ್ಪಾ ಅಂತಂತಂದ್ರ, ನಾವು ನಾಲ್ಕು ಮಂದಿ ಒಟ್ಟ ಅತ್ಯಂತ ಆತ್ಮೀಯ ಗೆಳೆಯರು ಸರ್. ಈ ಒಂದು ವ್ಯಕ್ತಿತ್ವಾಗ ಕೆಲವೊಂದ್ಸರಿ ನಮಗೆ ಅವರಿಗೆ ಭಿನ್ನಾಭಿಪ್ರಾಯ ಬರ್ತಿತ್ತು. ಬಂದಾಗಲೂ ಕೂಡ ಪ್ರಕಾಶ್ ಕಠಾಣಿ ಆಗಲಿ, ಮಾಧವ ದೇಶಪಾಂಡೆ ಆಗಲಿ, ಮಾಧವ ದೇಶಪಾಂಡೆ ಅವರು ಕೂಡ ತಮ್ಮ ಭಾಷಣದೊಳಗೆ ಹೇಳಿದರು ಪ್ರಕಾಶ್ ಕಠಾಣಿ ಅವರ ವ್ಯಕ್ತಿತ್ವ ಯಾವ ರೀತಿ ಅಂತ ತಿಳ್ಕೊಂಡು. ಅತ್ಯಂತ ಸೌಮ್ಯ ಸ್ವಭಾವದ ವ್ಯಕ್ತಿ. ಅವನ ಬಗ್ಗೆ ಎಷ್ಟೇ ಕೆಲವೊಂದು ಸಂದರ್ಭದಾಗ ನಾವು ಯಾವತ್ತಾದ್ರೂ ಸಿಟಿ ಬರುವುದು, ಆದ್ರ ಔಟಿಯವರು, ಮಾಧವ್ ಅವರು, ನಾವು ಅವರ ಒಂದು ಸೌಮ್ಯ ವ್ಯಕ್ತಿತ್ವಕ್ಕೆ ಎಷ್ಟೋ ಸರಿ ಏನು ಮರಿ ಇವ ಮಾತಾಡೋದೇ ಇಲ್ಲ, ಈ ಒಂದು ಈ ಒಂದು ನಾವು ಏನ್ ಹೇಳೋದು ಅಂತ ಆ, ವಿಚಾರ ಮಾಡ್ತಿದ್ವಿ. ಅದಕ್ಕೆ ಪ್ರಕಾಶ್ ಕಠಾಣಿ ಅವರು ಕೆಲವೊಂದು ತಮ್ಮ ವೈಯಕ್ತಿಕ ಬದುಕಿನಲ್ಲೂ ಕೂಡ ಪೆಟ್ಟು ತಿಂದಂತ ವ್ಯಕ್ತಿ. ಅಂತ ಸಂದರ್ಭದಾಗ ಕೂಡ ನಾವೆಲ್ಲರೂ ಗೆಳೆಯರು ಹಗಲು ರಾತ್ರಿ ಅವ್ರ ಜೊತೆಗಿದ್ದುಕೊಂಡು ಕೆಲವೊಂದು ಸಮಸ್ಯೆಗಳನ್ನ ನೀಗಿಸಿದ್ರು ಕೂಡ ಅವನಲ್ಲಿ ಏನಪ್ಪಾ ಅಂತಂದ್ರೆ ಅವನಲ್ಲಿ ಒಂದು ಛಲ, ಒಟ್ಟ ಏನಾದ್ರೂ ಒಂದು ಸಾಧಿಸಬೇಕು ಅಂತ ತಿಳ್ಕೊಂಡು ನಮ್ಮ ಜೊತೆ ಪ್ರಾಕ್ಟೀಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕುಳ್ಸನ್ ಇನ್ನೇಗ ಅಮರೇಶ್ ನಾಗೂರ್ ಅವರು ಹೇಳಿದಾಗ ಕುಳ್ಸನ್ ಜಿಲ್ಲಾ ಪಂಚಾಯತಿಗೆ ಸ್ಪರ್ಧೆ ಮಾಡಿದ್ರು. ರಾಜಕೀಯ ಜೀವನದಾಗ ಒಂದು ಅವಕಾಶ ನೋಡೋಣ ಅಂತ ತಿಳ್ಕೊಂಡು ಬಂದ್ರು. ಆದ್ರೂ ಕೂಡ ಅವತ್ತಿನ ದಿನಮಾನದಾಗ ಅವತ್ತಿನ ಒಂದು ಏನು ಆ, ವಾಸ್ತವ ಸ್ಥಿತಿ ಇತ್ತು, ಅವತ್ತಿನ ದಿನ ಆ ಕೂಡಲಸಂಗ ಜಿಲ್ಲಾ ಪಂಚಾಯತಿ ಒಳಗೆ ಅವರು ಸೋತಿರ್ಬೋದು. ಆದ್ರೆ ಸೋತ್ರು ಕೂಡ ನಾನು ಆ ಸೋಲನ್ನ ಗೆಲುವನ್ನಾಗಿ ನಾನು ಪರಿವರ್ತಿಸಿಕೊಂಡು ಪ್ರಾಕ್ಟೀಸ್ ಮಾಡಿ ಇನ್ನೂ ನಾನು ಮುಂದುವರಿತೀನಿ ಅಂತ ತಿಳ್ಕೊಂಡು ಧೈರ್ಯ ತಗೊಂಡ್ರು. ಅದಕ್ಕೋಸ್ಕರ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.